Hi friends, welcome to Preeti Kannada vlogs. ಈಗ ನಾನು ಶಾರ್ಟ್ ಕುರ್ತಿ ಕಲೆಕ್ಷನ್ ತೋರ್ಸಕತ್ತೀನಿ. ನ್ಯೂ ಸ್ಟಾಕ್ ಇದು. ಒಮ್ಮೆ ತರ್ಸಿದ್ದೆಲ್ಲ ಸೋಲ್ಡ್ ಔಟ್ ಆಗಿತ್ತು, ಈಗ ಮತ್ತೆ ರೀಸ್ಟಾಕ್ ಮಾಡ್ತೀನಿ. 1000ಗೆ 4, 3XL ಮಾತ್ರ 300 ರುಪೀಸ್ಗೆ ಒಂದು. ಪ್ಯಾಂಟ್ ಮೇಲೆ ಆಯ್ತು, ಪ್ಲಾಜೋ ಮೇಲೆ ಆಯ್ತು, ಈ ತರ ಸ್ಟ್ರೆಚಬಲ್ ಪ್ಯಾಂಟ್ ಕೂಡ ನನ್ನ ಶಾಪ್ ಅಲ್ಲಿ ಅವೈಲೇಬಲ್ ಇರ್ತಾವು. ಇದ್ರೊಳಗ ವಿತ್ ಪಾಕೆಟ್ಸ್, ಎರಡು ಸೈಡ್ ಪಾಕೆಟ್ಸ್ ಅದಾವು, ಬ್ರಾಂಡೆಡ್ ಆಗಿರ್ತಾವು, ತುಂಬಾ ಚೆನ್ನಾಗಿದ್ದಾವು ಅಂತಾನೆ ಹೇಳ್ಬೋದು. ನೋಡ್ಬೋದು, ಈಗ ತೋರಿಸ್ತಾ ಇರೋದು ಶಾರ್ಟ್ ಕುರ್ತಿ. ಶಾರ್ಟ್ ಕುರ್ತಿ ಒಳಗ ಕಲೆಕ್ಷನ್ ತೋರ್ಸಕತ್ತೀನಿ. ಇದು ನಿಮ್ಗ ಎಸ್ ಇಂದ ನಿಮ್ಗ XXXL ವರ್ಗೂ ಅವೈಲೇಬಲ್ ಇರುತ್ತ. ಹಿಂಗಾಗಿ ನಾನ್ ವೇರ್ ಮಾಡಿದ್ದು ಎಲ್ ಸೈಜು. ನೀವು ಬ್ರಾಂಡೆಡ್ ಸೈಜ್ನ ತಗೋಬಹುದು, ಎಲ್ಲಾದ್ರ ಮೇಲೆ ಮ್ಯಾಚ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದಾವು. ನೀವು 3XL ಮಾತ್ರ 300, ಉಳ್ಕಿದ್ದೆಲ್ಲ ನಿಮ್ಗೆ ಎಷ್ಟು XXL ವರ್ಗೂ 250 ರುಪೀಸ್ಗೆ ಒಂದು. ನೀವು ಒಂದರ ತಗೋಬಹುದು, ಎರಡರ ತಗೋಬಹುದು. ಕೊರಿಯರ್ ಕೂಡ ಮಾಡ್ತೀವಿ. ಹಿಂಗಾಗಿ ನಾನ್ ಮೊದ್ಲ ಯಾಕೆ ಹೇಳಕತ್ತೇನೆ ಅಂತಂದ್ರ ಮತ್ತೆ ಕೇಳ್ತೀರಿ ನೀವು, ಪೂರ್ತಿ ವಿಡಿಯೋ ನೋಡೋದಿಲ್ಲ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಮತ್ ಯಾವ್ದು ಇಷ್ಟ ಆತಲ್ಲ ನೀವು ಸ್ಕ್ರೀನ್ ಶಾಟ್ ತೆಗೆದು ಯಾವ ಸೈಜ್ನಾಗ ನಾನ್ ಯಾವ್ದು ತೋರಿಸ್ತೇನಲ್ಲ ಅವು ಮಾತ್ರ ಅವೈಲೇಬಲ್ ಇರ್ತಾವು. ಬೇರೆ ಸೈಜ್ನಾಗ ಇದನ್ ಕೊಡ್ರಿ ಅಂದ್ರೆ ಇರೋದಿಲ್ಲ. ಅದಕ್ಕ ಕರೆಕ್ಟ್ ಆಗಿ ವಿಡಿಯೋಸ್ ನ ನೋಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ನಾನು ಒಂದೊಂದು ಸೈಜ್ನಾಗ ಎಷ್ಟು ಕಲೆಕ್ಷನ್ ಅದಾವು ಅನ್ನೋದು ಕೂಡ ತೋರಿಸ್ತಾ ಹೋಗ್ತೀನಿ. ಈಗ ನೋಡ್ರಿ, ನಾನ್ ತೋರಿಸ್ತಾ ಇರೋದು XL ಸೈಜ್ನಾಗ ನಾನ್ ತೋರಿಸ್ತಾ ಇರೋದು XL size. ಮೊದ್ಲು ಎಸ್ ಇಂದ ತೋರಿಸ್ಬಿಡ್ತೇನೆ ನಿಮ್ಗ. ಎಸ್ ಇಂದ ತೋರಿಸ್ತಾ ಹೋಗ್ತೀನಿ. ಒಂದೊಂದಾಗಿ ನಿಮ್ಗ ಪ್ಯಾಟರ್ನ್ ತೋರಿಸ್ತೀನಿ. ಎಸ್ ಸೈಜ್ನವರು ನೋಡ್ಬೋದು ಯಾರು, ದಯವಿಟ್ಟು ನೀವು ಇದನ್ನ ನೋಡಿ ಸ್ಕ್ರೀನ್ ಶಾಟ್ ತೆಗೆದ್ ಕಳ್ಸ್ರಿ. ಇಷ್ಟ ಆತಂತಂದ್ರ ಕಲರ್ ಹೋಗೋದಿಲ್ಲ. ಹಿಂಗಾಗಿ ತುಂಬಾ ಆರಾಮ್ಸೆ ನೀವು ತಗೋಬಹುದು. ನೋಡ್ಬೋದು, ಈಗ ನಾನು ತೋರಿಸ್ತಾ ಇರೋದು ಎಸ್ ಸೈಜು. ಈ ತರ ನಿಮ್ಗ ಪ್ಯಾಟರ್ನ್ ಬರುತ್ತಾ. ಇಲ್ಲಿ ನೋಡ್ರಿ, ಈ ತರ ಬಟನ್ಸ್ ಬರ್ತೈತಿ. ತುಂಬಾ ಚೆನ್ನಾಗಿದಾವ್. ನೀವು ಒಂದ್ಸಾರಿ ಒಯ್ದ್ರಿ ಅಂದ್ರೆ ಮತ್ ಮತ್ ಬಂದ್ ಪರ್ಚೇಸ್ ಮಾಡ್ತೀರಿ, ಅಷ್ಟು ಚೆನ್ನಾಗಿದಾವು. ಹಿಂಗಾಗಿ ನಾನ್ ಹೇಳ್ತಾ ಇರೋದು, ಎಲ್ಲಾರು ತಗೊಂಡ್ ಹೋಗಿ ಮತ್ತ ವೇರ್ ಮಾಡಿ ಮತ್ತೆ ಬಂದು ತಗೊಂಡವ್ರು ಬಹಳ ಮಂದಿ ಅದಾರ. ನಾವ್ ಶಾಪಿಗೆ ಬಂದು ಹಂಗ ಹೋಗೋದೇ ಇಲ್ಲ. ಒಂದ್ ನಾಲ್ಕರ ತಗೊಂಡ್ ಹೋಗ್ತಾರ ಅಟ್ಲೀಸ್ಟ್. ನೋಡ್ಬೋದು, ಎಸ್ ಇದು ಸೈಜು ಮತ್ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗೈತಿ. ನೋಡ್ಬೋದು, ನಾನ್ ವೇರ್ ಮಾಡೇನಲ್ಲ, ಇದು ಎಲ್ ಸೈಜು. ನನ್ನಷ್ಟು ಇರೋರು ನೀವು ಎಲ್ ಸೈಜ್ ತಗೋಬಹುದು. ನೋಡ್ರಿ ಯಾವ್ಯಾವ ಪ್ಯಾಟರ್ನ್ ಅದಾವು ಎಸ್ ಸೈಜ್ ಒಳಗ ನಾನ್ ತೋರಿಸ್ತಾ ಇರೋದು. ಮತ್ತೆ ಮತ್ತೆ ಯಾಕೆ ಹೇಳ್ತೀನಿ ಅಂತಂದ್ರ, ಆ ಎಸ್ ಸೈಜ್ ಒಳಗ ಯಾರಿಗ್ ಬೇಕು ಇಷ್ಟು ಅವೈಲೇಬಲ್ ಇರ್ತಾವ್ ಕಲರ್ಸು ಮತ್ತ ಪ್ಯಾಟರ್ನ್. ಹಿಂಗಾಗಿ ನಾನ್ ತೋರಿಸ್ತಾ ಇರೋದು ಎಸ್ ಸೈಜು. ಹೇಳ್ತಾನ ತೋರಿಸ್ಬಿಡ್ತೇನೆ ನಾನು, ಕನ್ಫ್ಯೂಸ್ ಆಗೋದ್ ಬೇಡ. ಹಿಂಗಾಗಿ ಆರಾಮ್ಸೆ ನೀವು ಬಂದು ಪರ್ಚೇಸ್ ಮಾಡ್ಕೊಂಡ್ ಹೋಗ್ರಿ. ಶಾಂತಿನಗರ ನಮ್ ಶಾಪ್ ಇರೋದು ಹುಬ್ಳಿ ಒಳಗ. ಗೊತ್ತಾಗ್ಲಿಲ್ಲ ಅಂತಂದ್ರ ವಾಟ್ಸಪ್ ಗ್ರೂಪ್ ಐತಿ, ಸಾರಿ ವಾಟ್ಸಪ್ ನಂಬರ್ ಐತಿ, ಮತ್ತ ಬುಕಿಂಗ್ ನಂಬರ್ ಕೂಡ ಅದ ಆಗಿರ್ತೈತಿ. ಹೆಂಗ್ರಿ ಮೇಡಮ್ ನೀವು ಬುಕ್ಕಿಂಗ್ ಮಾಡ್ಕೊಳೋದು ಅಂತ ಹೇಳಿದ್ರಿ ಅಂದ್ರೆ ನೀವು ಸ್ಕ್ರೀನ್ ಶಾಟ್ ತೆಗೆದು ಯಾವ್ದು ಇಷ್ಟ ನೋಡ್ರಿ, ಇದು ಇಷ್ಟ ಆತು ಅಂತಂದ್ರ ಇದನ್ನ ಸ್ಕ್ರೀನ್ ಶಾಟ್ ಫೋಟೋ ನನಗ್ ಸೆಂಡ್ ಮಾಡಿದ್ರಿ ಅಂದ್ರ ನಾನ್ ನಿಮ್ಗೆ ಹೆಂಗ್ ಮಾಡೋದು ಎಲ್ಲಾನು ಹೇಳ್ತೀನಿ. ಅಡ್ರೆಸ್ ಕೊಡ್ಬೇಕು, ಆನ್ಲೈನ್ ಪೇಮೆಂಟ್ ಆಗಿರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ.
ಮೊದ್ಲ ನೀವು ಪೇ ಮಾಡಿಂದ ನಾವು ಕೊರಿಯರ್ ಮಾಡ್ತೀವಿ. ಕರೆಕ್ಟ್ ಗಮನ ಇಟ್ಟು ಕೇಳ್ರಿ. ಮೊದ್ಲು ನೀವು ಪೇ ಮಾಡ್ಬೇಕು, ಆಮೇಲೆ ನಾವು ಆನ್ಲೈನ್ ಒಳಗ ನಿಮಗ ಕಳಿಸ್ತೀವಿ, ಅಂದ್ರೆ ಪೋಸ್ಟ್ ಮುಖಾಂತರ. ನೋಡ್ಬೋದು, DTDC ಅಥವಾ ಪೋಸ್ಟ್. ತುಂಬಾ ಚೆನ್ನಾಗಿದಾವ ಅಂತಾನೆ ಹೇಳ್ಬೋದು. ಯಾವ್ಯಾವ ಅದಾವ ಅನ್ನೋದನ್ನ ತೋರಿಸ್ತಾ ಇದೀನಿ ನೋಡ್ರಿ. ಎಸ್ ಸೈಜ್ ಇವೆಲ್ಲ ಎಸ್ ಸೈಜ್ ನಾ ತೋರಿಸ್ತಾ ಇರೋದು. ನಾನ್ ಬೇರೆ ಸೈಜ್ ಏನ್ರ ತೋರಿಸ್ತಾ ಇದ್ರ ಬೇರೆ ಸೈಜ್ ನಾನು ಹೇಳ್ತೀನಿ, ನಿಮ್ ಮೆನ್ಷನ್ ಮಾಡ್ತೀನಿ. ಈಗ ತೋರಿಸ್ತಾ ಇರೋದು ಎಸ್ ಸೈಜ್. ತುಂಬಾ ಚೆನ್ನಾಗಿದಾವು. ಮತ್ತ ಇನ್ನೊಂದು ಇವು ಅಷ್ಟೇ ಇಲ್ಲ, ಇದ್ರ ಜೋಡಿ ನಿಮಗ ಮ್ಯಾಚ್ ಮಾಡ್ಕೊಳಕ ಪ್ಲಾಜೋ ಬೇಕಂದ್ರೂ ಕೂಡ ನಮ್ ಶಾಪ್ ಅಲ್ಲಿ ಅವೈಲೇಬಲ್ ಅದಾವು. ಮತ್ತ ಸ್ಟ್ರೇಟ್ ಪ್ಯಾಂಟು ಅಂದ್ರೆ ಕುರ್ತಿ ಪ್ಯಾಂಟ್, ಕುರ್ತಿ ಮೇಲೆ ವೇರ್ ಮಾಡುವಂತಹ ಪ್ಯಾಂಟ್ ಕೂಡ ಅವೈಲೇಬಲ್ ಅದಾವು. ಸ್ಟ್ರೆಚಬಲ್ ಪ್ಯಾಂಟ್ ನಾನ್ ಹಾಕೇನಿಲ್ಲ, ಸ್ಟ್ರೆಚಬಲ್ ಪ್ಯಾಂಟ್ ಈ ತರನು ಅವೈಲೇಬಲ್ ಅದಾವು. ವಿತ್ ಪಾಕೆಟ್ಸ್ ಎರಡು ಸೈಡ್ ಬರುತ್ತಾ, ಸ್ಟ್ರೆಚ್ ಆಗುತ್ತೆ, ಯಾವ್ದು ಪ್ರಾಬ್ಲಮ್ ಇರೋದಿಲ್ಲ. ಆಫೀಸಿಗೆ ಹೋಗೋರ್ ಇರ್ತೀರಿ, ಮತ್ತ ಸ್ಕೂಲಿಗ ಏನ್ರ ಮಕ್ಳು ಕರ್ಕೊಂಡ್ ಬರಕ್ ಹೋಗ್ಬೇಕು ಅಂತಂದ್ರ ಆರಾಮ್ಸೆ ನೀವು ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ. ಡೈಲಿ ವೇರ್ ಮಾಡಕ ಒಂದ್ ಬಿಟ್ಟ 10 ಬೇಕಾಗುತ್ತ ಲೇಡೀಸಿಗೆ. ಹಿಂಗಾಗಿ ನೋಡ್ರಿ, ಪಿಂಕ್ ಕಲರ್ ಕಾಂಬಿನೇಷನ್ ಸಖತ್ತಾಗೈತಿ. ಎಲ್ಲಾನು ಒಂದೊಂದ್ರಕ್ಕಿಂತ ಒಂದು ಚೆನ್ನಾಗಿದಾವ್. ಬ್ಲೂ ಕಲರ್ ನೋಡ್ಬೋದು, ಬ್ಲೂ ಕಲರ್ ಕೂಡ ತುಂಬಾ ಚೆನ್ನಾಗೈತಿ. ಎಸ್ ಸೈಜ್ ಇವೆಲ್ಲ. ಇದು ಕೂಡ ಎಸ್ ನೋಡ್ರಿ, ಎಸ್ ಒಳಗ ಸಾಕಷ್ಟು ಡಿಸೈನ್ಸ್ ಕಲರ್ಸ್ ಅವೈಲೇಬಲ್ ಅದಾವು. ಬೇಗ ಶಾಪಿಗೆ ವಿಸಿಟ್ ಮಾಡ್ರಿ. ಇಷ್ಟ ಆದ ತಕ್ಷಣ ಸ್ಕ್ರೀನ್ ಶಾಟ್ ತೆಗೆದು ಕಳ್ಸಿರೋದನ್ನ ಮರಿಬೇಡ್ರಿ. ನೋಡ್ರಿ, ಇದು ಕೂಡ ಎಸ್ ಸೈಜ್, ಒಂದಕ್ಕಿಂತ ಒಂದು ಸೂಪರ್ ಅದಾವು ನೋಡ್ಬೋದು. ಜೀನ್ಸ್ ಪ್ಯಾಂಟ್ ಮೇಲೆ ವೇರ್ ಮಾಡಕ ತುಂಬಾ ಚೆನ್ನಾಗಿದಾವು. ಕಾಲೇಜಿಗೆ ಹೋಗ್ತಿರ್ತೀರಿ, ಕಾಲೇಜ್ ಹುಡುಗಿಯರಿಗ ಹೇಳ್ ಮಾಡ್ಸಿದ ಡ್ರೆಸ್ ಅಂತಾನೆ ಹೇಳ್ಬೋದು, ಇದು ಟಾಪ್ ಅಂತಾನೆ ಹೇಳ್ಬೋದು. ಡೈಲಿ ವೇರ್ ಮಾಡಾಕ ತುಂಬಾ ಚೆನ್ನಾಗಿದಾವ್ ನೋಡ್ಬೋದು. ಎಸ್ ಸೈಜ್ ಇಷ್ಟು ವಿಡ್ತ್ ಬರುತ್ತ. ಮತ್ತ ನೆಕ್ಸ್ಟ್ ಇದೊಂದು ಎಸ್ ಸೈಜ್ ನೋಡ್ರಿ, ಇಷ್ಟು ಅವೈಲೇಬಲ್ ಅದಾವು. ಖಾಲಿ ಆದ್ವು ನೋಡ್ಬೋದು. ಇಷ್ಟು ಎಲ್ಲಾ ಎಸ್ ಸೈಜ್ ಇವೆಲ್ಲ ಎಷ್ಟು ಪ್ಯಾಟರ್ನ್ ಅದಾವು. ನೆಕ್ಸ್ಟ್ ನಾನ್ ತೋರಿಸ್ತಾ ಇರೋದು ಎಲ್ ಸೈಜು. ಎಸ್ ಸೈಜ್ ತೋರಿಸಿದ್ನೆಲ್ಲ, ಈಗ ಎಲ್ ಸೈಜ್ ತೋರಿಸ್ತೇನೆ ನೋಡ್ರಿ. ಇದು ನೋಡ್ರಿ ಎಲ್ ಸೈಜು ಇಷ್ಟೊಂದು ವಿಡ್ತ್ ಬರುತ್ತೆ. ನಾ ವೇರ್ ಮಾಡೇನಿಲ್ಲ, ಎಲ್ ಸೈಜ್ ನಾನ್ ವೇರ್ ಮಾಡಿರೋದು. ನನ್ನಷ್ಟು ಇರೋರು ನೀವು ಎಲ್ ಸೈಜ್ ತಗೋಬಹುದು. ಇದು ಬ್ರಾಂಡೆಡ್ ಸೈಜ್ ತಗೊಳ್ರಿ ನೋಡ್ಬೋದು. ಇದೊಂದ್ colour L size 250, only 250 rupees plus shipping charge ಇರುತ್ತೆ ನೋಡ್ಬೋದು. ವೇಟ್ ಮೇಲೆ ಶಿಪ್ಪಿಂಗ್ ಚಾರ್ಜ್. ನೀವು 2 ಏನ್ರ ತಗೊಂಡ್ರಿ ಅಂದ್ರ 60 ರುಪೀಸ್ ಇರುತ್ತಾ ಹಂಗ ನೋಡ್ಬೋದು. ನೀವು 4 ತಗೊಂಡ್ರಿ ಅಂದ್ರೆ 80 ರುಪೀಸ್ ಇರುತ್ತ. ವೇಟ್ ಮೇಲೆ ರೇಟ್ ಇರ್ತಾವು. ಇವು ವೇಟ್ ಅದಾವು ನೋಡ್ಬೋದು. ಎಲ್ ಇದು ಕೂಡ ಬ್ಲ್ಯಾಕ್ ವೈಟ್ ಕಾಂಬಿನೇಷನ್ ಐತಿ. ಲೈಟ್ ಬೇಕಂದ್ರ ಲೈಟ್ ಕಲರು ನೋಡ್ಬೋದು, ಡಾರ್ಕ್ ಬೇಕಂದ್ರ ಡಾರ್ಕ್ ಕಲರು ಎಲ್ಲ ಅವೈಲೇಬಲ್ ಅದಾವ್ ನೋಡ್ಬೋದು. Blue colour, dark blue colour, ಇದು ನೆವಿ ಬ್ಲೂ ಅಂತೇವಲ್ಲ, ನೆವಿ ಬ್ಲೂ ಕಲರ್. ಮತ್ತೆ ಆರೆಂಜ್ ಕಲರ್ ನೋಡ್ಬೋದು. ಇದು ಕೂಡ ಆರೆಂಜ್ ಕಲರ್ ನೋಡ್ಬೋದು, ಎಷ್ಟು ಸಖತ್ತಾಗೈತಿ.
ತುಂಬಾ ಚೆನ್ನಾಗದ ಒಂದ್ರಕ್ಕಿಂತ. ಎಲ್ ಸೈಜ್ ಇಷ್ಟು ಎಲ್ ಸೈಜ್ ನೋಡ್ರಿ, ನಾ ತೋರಿಸ್ತಾ ಇರೋದು ಇಷ್ಟು ಎಲ್ ಸೈಜ್ ಅದಾವು. ಇದು ಕೂಡ ಎಲ್ ಸೈಜ್, ಇಷ್ಟು ಎಲ್ ಸೈಜ್ ಅದಾವು. ಇವೆಲ್ಲ ನಿಮ್ಗ ಎಲ್ ಸೈಜ್ ನಾ ತೋರಿಸ್ತಾ ಇರೋದು. ಈಗ ತೋರ್ಸಿರೋದು L size, S size. Next M size ತೋರಿಸ್ತೇನೆ ನೋಡ್ರಿ. ಎಂ ಸೈಜ್ ಒಳಗ ನೋಡ್ಬೋದು, ಎಂ ಸೈಜ್ ಇಷ್ಟು ಬರುತ್ತ. ಅಂದ್ರ ಎಸ್ ಅಂದ್ರ ನಿಮ್ಗೆ ಸ್ಮಾಲ್, ಎಂ ಅಂದ್ರ ಮೀಡಿಯಮ್, ಎಲ್ ಅಂದ್ರ ಲಾರ್ಜು, XL ಅಂದ್ರ ಅದು, ಮತ್ತ ಡಬಲ್ XL size, 2XL ಅಂದ್ರ XL ಕಿಂತ ದೊಡ್ಡದು ಡಬಲ್ XL. ಆಮೇಲೆ ಅದಕ್ಕಿಂತ ದೊಡ್ಡದು ಬೇಕಂದ್ರೆ ತ್ರಿಬಲ್ XL. ಈಗ ನಾನು ತೋರಿಸ್ತಾ ಇರೋದು ಎಂ ಸೈಜು. ಮೀಡಿಯಂ ಅಂದ್ರೆ ಎಸ್ ಕಿಂತ ದೊಡ್ಡದು ಸ್ವಲ್ಪ. ಎಂ ಸೈಜ್ ನೋಡ್ಬೋದು, ನಾನು ತೋರಿಸ್ತಾ ಇರೋದು ಬ್ಲೂ ಯೆಲ್ಲೋ ಕಲರ್ ನೋಡ್ಬೋದು. ಎಷ್ಟು ಚೆನ್ನಾಗಿದಾವ ಅಂತಂದ್ರ ಒಂದಕ್ಕಿಂತ ಒಂದು ಸೂಪರ್ ನೋಡ್ಬೋದು. ರೆಡ್ ಕಲರ್ ಮತ್ತ ಕೋಡ್ ಸೆಟ್ ಕೂಡ ಅವೈಲೇಬಲ್ ಅದಾವ ನನ್ನ ಶಾಪ್ ನಲ್ಲಿ. ಕೋಡ್ ಸೆಟ್ ತುಂಬಾ ಚೆನ್ನಾಗಿದಾವು, ಬ್ರಾಂಡೆಡ್ ಆಗಿರ್ತಾವ ಎಲ್ಲಾನು ನೋಡ್ಬೋದು. ಬ್ಲಾಕ್ ಕಲರ್ ಇವು ಕೂಡ ತುಂಬಾ ಚೆನ್ನಾಗಿದಾವ್. ನೆಕ್ಸ್ಟ್ ನೋಡ್ರಿ ಬ್ಲೂ ಕಲರ್, ಇದು ಕೂಡ ನೋಡ್ರಿ ಕಲರ್ ಚೆನ್ನಾಗದಾವು. ಮತ್ತ ರಾಣಿ ಪಿಂಕ್, ರಾಣಿ ಪಿಂಕ್ ಅಂತೀವಲ್ಲ ಆ ಕಲರ್ ಒಳಗ ಚೆನ್ನಾಗೈತಿ. ಇದು ಕೂಡ ಎಂ ಸೈಜ್ ನಾನ್ ತೋರಿಸ್ತಾ ಇರೋದೆಲ್ಲಾನು ನಿಮ್ಗ ಎಂ ಸೈಜು. ಇದು ಕೂಡ ನೋಡ್ಬೋದು, ಎಂ ಸೈಜ್ ಒಳಗ ತೋರಿಸ್ತಾ ಇದೀನಿ. ಲೈಟ್ ಕಲರ್ ಬೇಕಂದ್ರು ಕೂಡ ಅದಾವು. ಆಫೀಸಿಗೆ ಹೋಗೋಂತವ್ರಿಗೆ ತುಂಬಾ ಡ್ರೆಸ್ಸಸ್ ಬೇಕಾಗ್ತತಿ. ನೀವು ಇದನ್ನ ಹಾಕೊಂಡು ಪ್ಲಾಜೋ ವೇರ್ ಮಾಡ್ಬೋದು, ಇಲ್ಲ ಸ್ಟ್ರೇಟ್ ಪ್ಯಾಂಟ್ ತಗೋಬಹುದು, ಸ್ಟ್ರೆಚಬಲ್ ಪ್ಯಾಂಟು ತಗೋಬಹುದು, ಜೀನ್ಸ್ ಪ್ಯಾಂಟ್ ಮೇಲೂ ವೇರ್ ಮಾಡ್ಬೋದು. ಇಷ್ಟೊಂದು ನಿಮ್ಗ ಆಪ್ಷನ್ ಅದಾವು. ಯಾವ ಪ್ಯಾಂಟ್ ಜೋಡಿ ಆದ್ರೂ ನೀವು ಮ್ಯಾಚ್ ಮಾಡ್ಕೋಬಹುದು ಶಾರ್ಟ್ ಕುರ್ತಿನ. ನೋಡ್ರಿ ಎಂ ಸೈಜ್ ಒಳಗ ಇದು ಕೂಡ ಬ್ಲೂ ಕಲರ್ ಮತ್ತ ಆರೆಂಜ್ ಕಲರ್, ಇದು ಚೆನ್ನಾಗೈತಿ ನೋಡ್ಬೋದು. ನೆಕ್ಸ್ಟ್ ಲೈಟ್ ಕಲರ್ ಐತಿ ನೋಡ್ಬೋದು, ಇದು ಎಷ್ಟು ಸೂಪರ್ ಐತಿ, ಇದು ಕೂಡ ಚೆನ್ನಾಗೈತಿ. ಯಾವ್ದು ಬೇಕು ನೀವು ಚಾಯ್ಸ್ ಮಾಡ್ಕೊಂಡು ಕಳ್ಸ್ರಿ ನಂಗ. ನೋಡ್ಬೋದು. ಕೊರಿಯರ್ ಕೂಡ ಮಾಡ್ತೀನಿ, ನೀವ್ ಎಲ್ಲೇ ಇರ್ಲಿ, ಹುಬ್ಳಿ ಒಳಗಿದ್ರು ಕೂಡ ಕೊರಿಯರ್ ಮಾಡ್ತೀನಿ. ಕೊರಿಯರ್ ಚಾರ್ಜು ಎಕ್ಸ್ಟ್ರಾ ಆಗಿರ್ತೈತೆ, ಅದು ಕೂಡ ನೀವು ಎಲ್ಲೇ ಇದ್ರುನು ಕೊರಿಯರ್ ಮಾಡ್ತೀನಿ. ಹಿಂಗಾಗಿ ನೆಕ್ಸ್ಟ್ ನೋಡ್ರಿ, ಈಗ ನಾನ್ ತೋರಿಸ್ತಾ ಇರೋದು XL size ತೋರಿಸ್ತೀನಿ ನಿಮ್ಗ. ಇಲ್ಲಿ ನೋಡ್ರಿ XL size ನನಗ ನಾ ತೋರಿಸ್ತಾ ಇರೋದು ಇದು XL ಸೈಜ್ನಾಗ. XL size ಅಂದ್ರೆ ಇಷ್ಟೊಂದು ವಿಡ್ತ್ ಬರುತ್ತಾ ಅಂದ್ರೆ ನೀವು ಮೀಡಿಯಂ ಎಲ್ ಕಿಂತ ನಿಮ್ಗ ಒಂದ್ ಸ್ವಲ್ಪ ದೊಡ್ಡದು, ಎಸ್ ಕಿಂತ ಎಂ ದೊಡ್ಡದು, ಎಂ ಕಿಂತ ಎಲ್ ದೊಡ್ಡದು, ಎಲ್ ಕಿಂತ XL ದೊಡ್ಡದು, XL ಕಿಂತ ಡಬಲ್ XL, double XL ಕಿಂತ ತ್ರಿಬಲ್ XL. ಇದು ನಾ ತೋರಿಸ್ತಾ ಇರೋದು XL. L ಕಿಂತ ಅಂದ್ರೆ ನಾನ್ ವೇರ್ ಮಾಡೇನಿಲ್ಲ, ನನ್ಕಿಂತ ದಪ್ಪ ಇದ್ರ ಸ್ವಲ್ಪ ನೀವು ಆರಾಮ್ಸೆ XL ತಗೋಬಹುದು. ನೋಡ್ರಿ ಎಷ್ಟು ಚೆನ್ನಾಗೈತಿ, ಇದು ಕೂಡ ತುಂಬಾ ಸೂಪರ್ ಐತಿ. ಒಂದ್ರಕ್ಕಿಂತ ಒಂದು ಚೆನ್ನಾಗದವ ಅಂತಾನೆ ಹೇಳ್ಬೋದು. ಇದು ಕೂಡ ನೋಡ್ಬೋದು, ಇದು ಒಂಥರ ಡಿಸೈನು ಮತ್ತೆ ಸಾಫ್ಟ್ ಅದಾವು. ಬಟ್ಟೆ ಕೂಡ ನಿಮ್ಗೆ ಹಾರ್ಡ್ ಇರೋದಿಲ್ಲ. ನಮ್ ಶಾಪ್ ಅಲ್ಲಿ ಯಾವುದೇ ಬಟ್ಟೆ ತಗೊಂಡ್ರು ಹಾರ್ಡ್ ಇರೋದಿಲ್ಲ, ಎಲ್ಲಾ ಸಾಫ್ಟ್ ಅನ್ನುವ ತರೋದು ನಾನು. ಮತ್ತ ಕ್ವಾಲಿಟಿ ವೈಸ್ ಸೂಪರ್, ಕಲರ್ ಹೋಗೋದು ಏನು ಆಗೋದಿಲ್ಲ ನೋಡ್ಬೋದು.
ಎಷ್ಟು ಚೆನ್ನಾಗೈತಿ. ಇದು ಕೂಡ ತುಂಬಾ ಚೆನ್ನಾಗೈತಿ. ಮೊದ್ಲಿಂದ ವಿಡಿಯೋ ಮಾಡ್ಕೊಂತ ವಿಡಿಯೋ ನೋಡ್ಕೊಂತ ಬಂದವರಿಗೆ ಗೊತ್ತೈತಿ. ಅಂತವ್ರು ಕೂಡ ನಮ್ ಶಾಪ್ ಅಲ್ಲಿ ಕಸ್ಟಮರ್, ಕಾಯಂ ಕಸ್ಟಮರ್ ಆಗ್ಯಾರ. ಹಿಂಗಾಗಿ ಈಗ ಹೊಸದಾಗಿ ಮಾಡೋಂತರಿಗೆ ನಾನು ಹೇಳ್ತಾ ಇರೋದು, ಹೊಸದಾಗಿ ಈಗ ನೋಡ್ತಿರ್ತಾರಲ್ಲ ಅಂತವ್ರಿಗೆ, ಹೊಸದಾಗಿ ಈಗ ಜಾಯಿನ್ ಆದವರು, ಸಬ್ಸ್ಕ್ರೈಬ್ ಮಾಡ್ದವ್ರು, ಫಸ್ಟ್ ಟೈಮ್ ನೋಡಾಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ ನನ್ನ ಚಾನಲ್ನ. ಹಿಂಗಾಗಿ ಡೈಲಿ ನಾನು ಅಪ್ಡೇಟ್ ಕೊಡ್ತಾ ಇರ್ತೇನೆ ವಾಟ್ಸಪ್ ಒಳಗ. ಸೇವ್ ಮಾಡ್ಕೊಡ್ರಿ, ನಂಬರ್ನ ಕೊಟ್ಟಿರ್ತೇನೆ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತಿ. ಮತ್ತ ಮೇಡಮ್ ಕ್ವಶನ್ ಕೇಳ್ತೀರಿ ಕಮೆಂಟ್ಸ್ ಒಳಗ, ದಯವಿಟ್ಟು ಸ್ಕ್ರೀನ್ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮ್ಗ ಅಲ್ಲೇ ನಂಬರ್ ಕೂಡ ಹಾಕಿರ್ತೀನಿ, ಎಲ್ಲಾ ಇನ್ಫಾರ್ಮೇಶನ್ ಕೊಟ್ಟಿರ್ತೀನಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಇದು ನೋಡ್ರಿ ಪರ್ಪಲ್ ಕಲರ್, ಇದು ಕೂಡ ತುಂಬಾ ಸೂಪರ್ ಐತಿ. ಗ್ರೇ ಕಲರ್ ನೋಡ್ರಿ ಎಷ್ಟು ಚೆನ್ನಾಗೈತಿ ಗ್ರೇ ಕಲರ್. ನಾನ್ ವೇರ್ ಮಾಡಿದ್ದು ರೆಡ್ ಕಲರ್. ಇದು ನೋಡ್ರಿ ಗ್ರೇ ಕಲರ್, ಇದು ಕೂಡ ತುಂಬಾ ಚೆನ್ನಾಗೈತಿ ಗ್ರೇ ಕಲರ್. ನೆಕ್ಸ್ಟ್ ಇದು ರೆಡ್ ಕಲರ್ ನೋಡ್ಬೋದು, ನಾನ್ ವೇರ್ ಮಾಡೇನಲ್ಲ ಅದ ರೆಡ್ ಕಲರ್. XL ಮುಗೀತು ನೋಡ್ರಿ. ಈಗ ನಾನು XXL ತೋರಿಸ್ತೇನೆ ನಿಮ್ಗ. XXL ಸೈಜ್ನಾಗ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಇದ್ ನೋಡ್ಬೋದು ರೆಡ್ ಕಲರ್ ಐತಿ, ತುಂಬಾ ಚೆನ್ನಾಗೈತಿ. ಇದು ಕೂಡ ರೆಡ್ ಕಲರ್. ಸ್ವಲ್ಪ ಹತ್ರ ಬರ್ರಿ. ರೆಡ್ ಕಲರ್ ಆಯ್ತಲ್ಲ. ಇದು ನೋಡ್ರಿ ಬ್ಲೂ ಕಲರ್, ಹತ್ರದಿಂದ ತೋರಿಸ್ತೇನೆ ನೋಡ್ಬೋದು. ಬ್ಲೂ ಕಲರ್ ಇಷ್ಟೊಂದು ವಿಡ್ತ್ ಬರ್ತೈತಿ ನೋಡ್ರಿ. XXL size, ದಪ್ಪಿದ್ದವರು ಆರಾಮ್ಸೆ ವೇರ್ ಮಾಡ್ಬೋದು. ನೆಕ್ಸ್ಟ್ ಗ್ರೇ ಕಲರ್ ನೋಡ್ಬೋದು, ಈ ತರ ಐತಿ, ತುಂಬಾ ಚೆನ್ನಾಗೈತಿ. ಇದು XXL size ನಾ ತೋರಿಸ್ತಾ ಇರೋದು ನೋಡ್ಬೋದು. ಸ್ಕ್ರೀನ್ ಶಾಟ್ ತೆಗೆದ್ ಕಳಿಸ್ರಿ, ಯಾರಿಗ್ ಯಾವ್ದು ಬೇಕು ದಯವಿಟ್ಟು ಸ್ಕ್ರೀನ್ ಶಾಟ್ ತೆಗೆದ್ ಕಳ್ಸೋದನ್ನ ಮರಿಬೇಡ್ರಿ. ತುಂಬಾ ಸೂಪರ್ ಅದಾವ ಅಂತಾನೆ ಹೇಳ್ಬೋದು. XXL size ಯಾರಿಗ್ ಬೇಕು ನೋಡ್ರಿ, XL ಕಿಂತ ದೊಡ್ಡದು XXL size ನೋಡ್ಬೋದು. ಎಕ್ಸ್ಟ್ರಾ ಲಾರ್ಜ್, XL ಅಂದ್ರ ಎಕ್ಸ್ಟ್ರಾ ಲಾರ್ಜ್ ನೋಡ್ಬೋದು. ಇದು ನೋಡ್ರಿ ಬ್ಲಾಕ್ ಕಲರ್, ಇದು ಕೂಡ ತುಂಬಾ ಚೆನ್ನಾಗೈತಿ. ನೆಕ್ಸ್ಟ್ ಯೆಲ್ಲೋ ಕಲರ್. ಬೇಗ ಬಂದ್ರೆ ಮಾತ್ರ ನಿಮ್ಗ ಇಷ್ಟ ಆಗಿದ್ ಕಲರು, ಡಿಸೈನು ಆಗ್ಲಿ ಮತ್ತೆ ಸೈಜಸ್ ಆಗ್ಲಿ ತಗೋಬಹುದು. ಈಗ ಇದು ನೋಡ್ರಿ XXL size ನ ತೋರ್ಸಾಕತ್ತೀನಿ. ಇದೊಂದ್ ಐತಿ ಪ್ಯಾಟರ್ನ್. ನೆಕ್ಸ್ಟ್ ನೋಡ್ಬೋದು ಇದೊಂದ್ ಪ್ಯಾಟರ್ನ್ ಐತಿ ಬ್ಲೂ ಕಲರ್, ತುಂಬಾ ಚೆನ್ನಾಗೈತಿ ಅಂತಾನೆ ಹೇಳ್ಬೋದು. ಮತ್ತ ನೆಕ್ಸ್ಟ್ ನೋಡ್ಬೋದು ಈ ತರ ಕಲರ್ ಐತಿ. ಲೈಟ್ ಕಲರ್ ಬೇಕಂದ್ರೂ ಕೂಡ ಸಿಗ್ತಾವು. ಮತ್ ನೋಡ್ಬೋದು ಡಾರ್ಕ್ ಕಲರು ಕೆಲವೊಬ್ರು ಇಷ್ಟ ಪಡ್ತಾರ, ಕೆಲವೊಬ್ರು ಲೈಟ್ ಕಲರ್ ಇಷ್ಟ ಪಡ್ತಾರ. ನೆಕ್ಸ್ಟ್ ನಾನು 3XL ಒಂದ್ ತೋರಿಸ್ಬಿಡ್ತೇನೆ ನಿಮ್ಗ. ಸ್ಟ್ರೇಟ್ ಪ್ಯಾಂಟ್ ನೋಡ್ಬೋದು, ಈ ತರ ಸ್ಟ್ರೇಟ್ ಪ್ಯಾಂಟ್ ಕೂಡ ನನ್ ಶಾಪ್ ಅಲ್ಲಿ ಅವೈಲೇಬಲ್ ಇರ್ತಾವು. ಇಲ್ಲಿ ನೋಡ್ಬೋದು, ಇದು ನಿಮ್ಗ ಸ್ಟ್ರೇಟ್ ಪ್ಯಾಂಟ್. ಇದನ್ನ ಈ ಕುರ್ತಿ ಜೋಡಿ ನೀವು ವೇರ್ ಮಾಡ್ಬೋದು, ಶಾರ್ಟ್ ಕುರ್ತಿ ಲಾಂಗ್ ಕುರ್ತಿ ಜೋಡಿನೂ ವೇರ್ ಮಾಡ್ಬೋದು. ಈ ತರ ಇಲಾಸ್ಟಿಕ್ ಇರ್ತೈತಿ, ತುಂಬಾ ಚೆನ್ನಾಗೈತಿ. ವಿತ್ ಪಾಕೆಟ್ ಕೂಡ ಇರ್ತೈತಿ. ಓನ್ಲಿ 250 ರುಪೀಸ್ ಇದು. ಯಾರಿಗಾದ್ರೂ ಬೇಕಾದ್ರೆ ನೀವು ಮೆಸೇಜ್ ಮಾಡ್ಬೋದು, ಇಲ್ಲ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ರಿ. ನಾ ಫೋಟೋ ಸೆಂಡ್ ಮಾಡ್ತೀನಿ. ವಾಟ್ಸಪ್ ಗ್ರೂಪ್ ಐತಿ, ಸಾರಿ ವಾಟ್ಸಪ್ ಐತಲ್ಲ, ಆ ನಂಬರ್ನ ಸೇವ್ ಮಾಡ್ಕೊಳ್ರಿ. ಮತ್ತೆ ಈಗ ನಾನು ತೋರಿಸ್ತಾ ಇರೋದು XXXL ನೋಡ್ಬೋದು. XXXL ಸಾಕಷ್ಟು ಅದಾವು. ಹಿಂಗಾಗಿ ಇದನ್ನ ತೋರ್ಸೋದು ಈಗ ನೋಡ್ರಿ, ಇದು XXXL ಒಳಗ ಸಾಕಷ್ಟು ಅದಾವು. ಇಷ್ಟು ವಿಡ್ತ್ ಬರ್ತತಿ ನೋಡ್ಬೋದು. ಬ್ರಾಂಡೆಡ್ ಸೈಜ್ ವಿಡ್ತ್ ಅಂತಾನೆ ಹೇಳ್ಬೋದು. ದಪ್ಪ ಇದ್ದವರಿಗೆ ತುಂಬಾ ಚೆನ್ನಾಗೈತಿ ವಿಡ್ತ್ ನೋಡ್ಬೋದು. ಯಾರಿಗಾದ್ರೂ ಬೇಕಾದ್ರ ಮೆಸೇಜ್ ನೋಡ್ಬೋದು, ತುಂಬಾ ಚೆನ್ನಾಗೈತಿ, ಸೂಪರ್ ಐತಿ ಅಂತಾನೆ ಹೇಳ್ಬೋದು ಯೆಲ್ಲೋ ಕಲರ್. ನೆಕ್ಸ್ಟ್ ನಾನ್ ತೋರಿಸ್ತಾ ಇರೋದು ನೋಡ್ಬೋದು, ನೆಕ್ಸ್ಟ್ ಮತ್ತೊಂದ್ ಕಲರ್ ಐತಿ, ಬ್ಲೂ ಕಲರ್. ಇದು ಕೂಡ ತುಂಬಾ ಚೆನ್ನಾಗೈತಿ ಬ್ಲೂ ಕಲರ್. ನೆಕ್ಸ್ಟ್ ನೋಡ್ರಿ, ಇದೊಂದ್ ಕಲರ್ ಐತಿ, ಇದು ಕೂಡ ತುಂಬಾ ಚೆನ್ನಾಗೈತಿ, ಆರೆಂಜ್ ಕಲರ್. ನೆಕ್ಸ್ಟ್ ನೋಡ್ಬೋದು ಲೈಟ್ ಕಲರ್. ಲೈಟ್ ಕಲರ್ ಬೇಕಂದ್ರೂ ಕೂಡ ಅವೈಲೇಬಲ್ ಇರ್ತಾವು. ಡಾರ್ಕ್ ಬೇಕು ಯಾವ್ದಾರ ತಗೋಬಹುದು ನೀವು. ಕೋಟ್ ಸೆಟ್ ಕೂಡ ಅದಾವು. Only 300 rupees, 3XL 300 rupees. ಉಳ್ಕಿದ್ವೆಲ್ಲ ನಿಮ್ಗ 250 ರುಪೀಸ್ ಆಗುತ್ತೆ ನೋಡ್ಬೋದು. 300 ಪ್ಲಸ್ ಶಿಪ್ಪಿಂಗ್ ಚಾರ್ಜ್. ನೀವು ಯಾವ್ದೋ ಊರೊಳಗಿದ್ರು ಕೂಡ ನಾವು ಕಳಿಸ್ತೀವಿ. ಯಾವ್ದು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಕಲರ್ ಕೂಡ ಹೋಗೋದಿಲ್ಲ, ಏನು ಆಗೋದಿಲ್ಲ. ಅಷ್ಟು ಚೆನ್ನಾಗಿರಂತಹ ನೀವು ಒಂದ್ಸರಿ ಪರ್ಚೇಸ್ ಮಾಡ್ಕೊಂಡ್ರಿ ಅಂದ್ರ ಮತ್ತೆ ಮತ್ತೆ ಪರ್ಚೇಸ್ ಮಾಡ್ತೀರಿ, ಅಷ್ಟು ಚೆನ್ನಾಗಿರ್ತಾವ ಅಂತಾನೆ ಹೇಳ್ಬೋದು. ಪಿಂಕ್ ಕಲರ್ ಇದು ಕೂಡ ತುಂಬಾ ಚೆನ್ನಾಗೈತಿ. ನೆಕ್ಸ್ಟ್ ನೋಡ್ರಿ, ರೆಡ್ ಕಲರ್ ಐತಿ, ಇದು ಕೂಡ ತುಂಬಾ ಸೂಪರ್ ಐತಿ ರೆಡ್ ಕಲರ್ ಕೂಡ. ಮತ್ತ ಈ ತರ ನೋಡ್ಬೋದು, ಈ ತರ ಗ್ರೇ ಕಲರ್ ಕೂಡ ಐತಿ. ಗ್ರೇ ಕಲರ್ ತುಂಬಾ ಚೆನ್ನಾಗೈತಿ. ಪರ್ಪಲ್ ಕಲರ್ ನೋಡ್ರಿ, ಈಗ ನೆಕ್ಸ್ಟ್ ತೋರಿಸ್ತಾ ಇರೋದು purple colour. Purple colour screen shot ತೆಗೆದು ಕಳಿಸ್ರಿ, ಯಾರಿಗ್ ಬೇಕು ಬೇಗ ಬೇಗ ಬುಕಿಂಗ್ ಮಾಡ್ಕೊಡ್ರಿ. ನೋಡ್ಬೋದು, ಆನ್ಲೈನ್ ಪೇಮೆಂಟ್ ಆಗಿರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಹಿಂಗಾಗಿ ನೀವು ಸ್ಕ್ರೀನ್ ಶಾಟ್ ತೆಗೆದು ಕಳ್ಸಿದ್ರಿ ಅಂತಂದ್ರ, ಅಡ್ರೆಸ್ ನ ಕಳ್ಸಿದ್ರಿ ಅಂದ್ರ ನಾವು ಆ ಅಡ್ರೆಸ್ ಈಗ ಪೋಸ್ಟ್ ಮಾಡ್ತೀವಿ. ನೋಡ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗದಾವ ಅಂತಾನೆ ಹೇಳ್ಬೋದು. ಕಲೆಕ್ಷನ್ ಕೂಡ ಬಹಳಷ್ಟು ಅದಾವ ಇದ್ರೊಳಗ, ಶಾರ್ಟ್ ಕುರ್ತಿ ಒಳಗ. ನೆಕ್ಸ್ಟ್ ನೋಡ್ಬೋದು, ಇದು ಕೂಡ ತುಂಬಾ ಚೆನ್ನಾಗೈತಿ blue colour. Next green colour ಐತ್ ನೋಡ್ರಿ, ಇದು ಕೂಡ ಚೆನ್ನಾಗೈತಿ ಗ್ರೀನ್ ಕಲರ್. ನೆಕ್ಸ್ಟ್ ಈ ಗ್ರೀನ್ ಐತ್ ನೋಡ್ರಿ, ಮತ್ತ ಆರೆಂಜ್ ಕಲರ್. ಇಷ್ಟು ಅವೈಲೇಬಲ್ ಅದಾವು. ಯಾರಿಗಾದ್ರೂ ಬೇಕಾದ್ರ ಮೆಸೇಜ್ ಮಾಡ್ರಿ. ಮತ್ತ ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಶೇರ್ ಮಾಡ್ರಿ ಆದಷ್ಟು ವಿಡಿಯೋಸ್ ನ. ಶಾಪಿಗೆ ವಿಸಿಟ್ ಮಾಡಿದ್ರೆ ಗೊತ್ತಾಗ್ತೈತಿ ಯಾವ ತರ ಬಟ್ಟೆ ಅದಾವ ಅಂತ ಹೇಳಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಯಾವ್ದಾರ ಬೇಕು ಅಂತಂದ್ರ ನೀವು ಸ್ಕ್ರೀನ್ ಶಾಟ್ ತೆಗೆದು ಕಳ್ಸ್ರಿ. ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ.